ಸಮಸ್ತ ಕರುನಾಡಿನ ಗುರು ಹಿರಿಯರೇ ನಮಸ್ತೆ. ಗುರುಗಳ ಮಾರ್ಗದರ್ಶನ, ಹಿರಿಯರ ಆಶೀರ್ವಾದ, ವಿದ್ಯಾರ್ಥಿಗಳ ಬೆಂಬಲ ಸದಾ ನಮ್ಮ ಮೇಲೆ ಇರಲಿ ಅಂತ ತಿಳ್ಕೊಂಡು ಕೇಳ್ಕೊತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸೊ ಒಂದು ಸಿಹಿ ಸುದ್ದಿಯನ್ನು ಇರ್ತಕ್ಕಂಥದ್ದು. ಸೊ labour card ನೋಂದಣಿ ಪ್ರಕ್ರಿಯೆ ಆರಂಭ ಆಗಿದೆ. ಸೊ ಇದು ಒಂದು ಕಾರ್ಡ್ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ, ಈ ವಿಡಿಯೋ ನೀವು ಕೊನೆ ತನಕ ನೋಡಿದ್ದೇ ಆದಲ್ಲಿ ಸೊ ನಿಮಗೆ ಎಷ್ಟು ಇಂಪಾರ್ಟೆಂಟ್ ಈ ಕಾರ್ಡು, ಸೊ ತೆಗೆಸದೇ ಇದ್ದರೆ ಎಷ್ಟು ಲಾಸ್ ಆಗುತ್ತೆ, ತೆಗೆಸಿದ್ರೆ ಎಷ್ಟು ಪ್ರಾಫಿಟ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಒಂದು ಕಾರ್ಡನಲ್ಲಿ ಹತ್ತೊಂಬತ್ತು ಯೋಜನೆಗಳು ಕೂಡ ನೀವು ಸಂಪೂರ್ಣವಾಗಿ ಪಡಿಬಹುದು. ಹತ್ತೊಂಬತ್ತು ಯೋಜನೆಗಳಾದ್ರೂ ಒಂದಾ ಒಂದೊಂದು ಯೋಜನೆಗಳು ಘಟಾನುಘಟಿಯಾಗಿ ಇರ್ತಕ್ಕಂಥ ಯೋಜನೆಗಳು. ಸೊ ಎಲ್ಲವೂ ಬಿಡಿ ಬಿಡಿಯಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇನ್ನೂ ಯಾರು ನಮ್ಮ all in one channel subscribe ಮಾಡ್ಕೊಂಡು ತಪ್ಪದೆ subscribe ಮಾಡ್ಕೊರಿ. ಸೊ ಹಾಗೆ ಲೈಕನ್ನು ಕೊಡಿ, ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಕೊಡಿ, ಮತ್ತು subscribe ಮಾಡ್ಕೊಂಡು ಮರೆಯೋಕ್ಕೆ ಹೋಗಬೇಡಿ. ಸೊ ನಮ್ಮ channel ಮುಖಾಂತರ ನಿಮ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿರ್ತೀವಿ. ಸೊ ಇಲ್ಲಿ ನೀವು ಒಂದು ಐದು ನಿಮಿಷನೋ ಒಂದು ಹತ್ತು ನಿಮಿಷ ನೀವು ಟೈಮ್ ತೆಗೆದು ಈ ವಿಡಿಯೋ ನೋಡಿದ್ದೇ ಆಗಿದ್ದಲ್ಲಿ ಸೊ ನಿಮ್ಮ ಲೈಫಲ್ಲಿ ಸೊ ನಿಮ್ಮ ಮನೆ ಒಂದು ಉತ್ತಮ ಆರ್ಥಿಕ ಪರಿಸ್ಥಿತಿಯನ್ನು ನೀವು ಮುಂದೆ ತೊಗೊಂಡು ಹೋಗ್ಬೋದು. ಸೊ ಇಲ್ಲಿ ತಂದೆ ತಾಯಂದಿರು ಒಂದು ಕಟ್ಟಡ ಕಾರ್ಮಿಕ ವರ್ಕನ್ನು ಮಾಡ್ತಿರ್ತಾರೆ, ಸೊ ಇನ್ನಿತರ ಕಾರ್ಮಿಕ ವರ್ಕನ್ನು ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆ ಜಾಸ್ತಿ ಮಾಹಿತಿಯನ್ನು ಗೊತ್ತಿರೋದಿಲ್ಲ. ವಿದ್ಯಾರ್ಥಿಗಳು ನೋಡ್ತಾ ಇದ್ದರೆ, ಸೊ ತಂದೆ ತಾಯಿಯರು ನೋಡ್ತಾ ಇದ್ದರೆ ಕೊನೆ ತನಕ ನೋಡ್ಕೊಳ್ಳಿ. ಸ್ವಲ್ಪ ಸಮಯ ತೆಗೆದು ಕೊನೆ ತನಕ ನೋಡ್ಕೊಂಡಿದ್ದಾದಲ್ಲಿ ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡು ನೀವು ಪ್ರಾಫಿಟನ್ನು ಪಡ್ಕೋಬೋದು. ಸೊ ಇಲ್ಲಿ ಎಷ್ಟೋ ಕಷ್ಟ ಇರುತ್ತೆ, ಸ್ವಲ್ಪ ದೊಡ್ಡ ದೊಡ್ಡ ಏಳು ಎಂಟು ಬಿಲ್ಡಿಂಗ್ ಅಂತಸ್ತಿರುತ್ತಲ್ಲ, ಸ್ಟೆಪ್ ಬೈ ಸ್ಟೆಪ್ ಅಲ್ಲಿಂದ ವರ್ಕ್ ಮಾಡ್ತಿರ್ತಾರೆ, ಎಷ್ಟೋ ತ್ರಾಸು ತೊಗೊಂಡು ವರ್ಕ್ ಮಾಡ್ತಿರ್ತಾರೆ. ಸೊ ಅವರಿಗೆ ಇದೊಂದು ಸರ್ಕಾರ, ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆಯಪ್ಪ ಅಂದರೆ ಒಂದು ನಿರ್ಮಾಣ ಕಾರ್ಮಿಕರ ಮಂಡಳಿಗೋಸ್ಕರ ಒಂದು ಕಾರ್ಡ್ ಕೊಡೋದು. ಸೊ ಇದು ಇವಾಗ ಏನು ಬಿ ಪಿ ಎಲ್ ಕಾರ್ಡ್ ಬರುತ್ತಲ್ಲ, ರೇಷನ್ ಕಾರ್ಡು, ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಇದು. ಅದು ರೇಷನ್ ಯಾವ ಥರ ಬರುತ್ತಲ್ಲ, ಅದಕ್ಕೆ ಯೋಜನೆಗಳು ಕಡಿಮೆ ಇರ್ತವೆ, ಅದಕ್ಕಿಂತ ಜಾಸ್ತಿ ಯೋಜನೆ ಹತ್ತೊಂಬತ್ತು ಯೋಜನೆಗಳು ಇದರಲ್ಲಿದ್ದಾವೆ. ಸೊ ಅದರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಎಷ್ಟು ಗೊತ್ತಿರಲಿಲ್ಲ, ನಿಮ್ಮ ಹತ್ರ labour card ಇತ್ತು ಅಷ್ಟು ಮಾಹಿತಿ ಗೊತ್ತಿರಲಿಲ್ಲ ಅಂದರೆ, ಸೊ ಗೊತ್ತಿಲ್ಲ ಅಂತ ತಿಳ್ಕೊಂಡು ಯಾರಾದರೂ ಕಮೆಂಟ್ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದೆ ಅದರಲ್ಲಿ ನಾನು ನಿಮಗೆ ಹತ್ತೊಂಬತ್ತು ಯೋಜನೆಗಳ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಎಷ್ಟು ಈ ಒಂದು ಕಾರ್ಡ್ ಇದ್ದಿದ್ದೆ ಅದರಲ್ಲಿ ಎಷ್ಟು ನಿಮಗೆ ಪ್ರಾಫಿಟ್ ಇದೆ ಅಂದರೆ ಯಾವ್ಯಾವ ಥರದ ಯೋಜನೆಗಳು ಸಿಗ್ತವೆ ಅಂತ ಫಸ್ಟ್ ನೋಡ್ಕೊಂಬಿಡೋಣ. ಸೊ ಫಸ್ಟ್ ನಮ್ಮ ಜನಕ್ಕೆ ಹೆಂಗಪ್ಪ ಅಂದರೆ ಏನೋ ಒಂದು ವರ್ಕ್ ಮಾಡ್ತೀವಿ ಅಂದರೆ ಅಲ್ಲಿ ಅಮೌಂಟ್ ಪ್ರಾಫಿಟ್ ಏನು ಬರುತ್ತೆ ಅಂತ ಫಸ್ಟ್ ಥಿಂಕ್ ಮಾಡ್ತಾರೆ. ಸೊ ಆದ ಕಾರಣ ನಾನು ಕೂಡ ನಿಮಗೆ ಅದೇ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ ವಿಡಿಯೋ ನಿಮ್ಗೆ ಉಪಯುಕ್ತ ಆಗಲಿ ಅನ್ನೋದೇ ನನ್ನ ಆಶಯ ಆಗಿರುವಂಥದ್ದು. ಅಪಘಾತದ ಪರಿಹಾರ. ಸೊ ಇಲ್ಲಿ ಅಪಘಾತದ ಪರಿಹಾರ ಎಷ್ಟು ಬರುತ್ತಪ್ಪ ಅಂದರೆ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿ ಬರುತ್ತೆ. ಸೊ ಇದಾಗಲಿ ಅಂತ ನಾನು ಅನ್ನೋದಿಲ್ಲ, ಬಟ್ ಇದು ತಿಳಿಸ್ಕೊಡೋ ಮಾಹಿತಿ ತಿಳಿಸ್ಕೊಡೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಪ್ರಮುಖ ವೈದ್ಯಕೀಯ ವೆಚ್ಚ ಇಲ್ಲಿ ಎಷ್ಟು ಬರುತ್ತಪ್ಪ ಅಂದ್ರೆ ಐದು ಲಕ್ಷಕ್ಕಿಂತ ಒಳಗಡೆ ಎಷ್ಟು ಬೇಕಾದರೂ ಖರ್ಚಾಗಲಿ, ಐದು ಲಕ್ಷಕ್ಕಿಂತ ಒಳಗಡೆ ಎಷ್ಟು ಬೇಕು ಖರ್ಚಾಗಿದ್ದೆ ಅದಲ್ಲಿ ನೀವು ಈ ಕಾರ್ಡ್ ಹೊಂದಿದರೆ ಸೊ ಗೌರ್ಮೆಂಟ್ ನಿಮಗೆ ಅಕೌಂಟಿಗೆ ದುಡ್ಡನ್ನು ವರ್ಗಾವಣೆ ಮಾಡ್ತದೆ. ಇಲ್ಲಿ ಯಾರೂ ಯಾರಿಗೆ ಅಲ್ಲ. ಸೊ ಇಲ್ಲಿ ಎಲ್ಲರೂ ಅರ್ಜಿನ ಸಲ್ಲಿಸ್ಬೋದು, ಎಲ್ಲರೂ ಸದುಪಯೋಗನ ಪಡ್ಕೋಬೋದು. ಸೊ ತಾಯಿ ಮಗು ಸ್ವಸಹಾಯ ಅಂದ್ರೆ ಪ್ರೆಗ್ನೆಂಟ್ ಇರ್ತಾರಲ್ಲ ತಾಯಿಯಂದಿರು, ಸೊ ಅಂಥವ್ರಿಗೂ ಉಪಯುಕ್ತ ಆಗಿರುವಂಥದ್ದು. ಸೊ ದುರ್ಬಲತೆ ಪಿಂಚಣಿ ಅಂತ ಬರುತ್ತೆ. ಸೊ ಇದು ಅಂದರೆ ಈಗಾಗಲೇ ಕಾರ್ಮಿಕರಲ್ಲಿ ಒಂದು ವರ್ಕ್ ಮಾಡಿರ್ತಾರೆ, ಕಟ್ಟಡ ಕಾರ್ಮಿಕರು ವರ್ಕ್ ಮಾಡ್ತಿರ್ತಾರೆ. ಸೊ ಸಾಕಷ್ಟು ಕಾರ್ಮಿಕರು ವರ್ಕ್ ಮಾಡ್ತಿರ್ತಾರಲ್ಲ, ಸೊ ಅವರು ಅಂದರೆ ಏಜ್ ಆಗಿರುತ್ತೆ, ಅವರು ದುರ್ಬಲ ಅಂದರೆ ವರ್ಕ್ ಮಾಡೋಕ್ಕೆ ಸ್ವಲ್ಪ ಶಕ್ತಿ ಇರೋದಿಲ್ಲ. ಸೊ ಅಂಥವರಿಗೆ ಒಂದು ದುರ್ಬಲ ಪಿಂಚಣಿ ಅಂತ ಬರುತ್ತೆ ಅಮೌಂಟ್, ಅದು ಕೂಡ ನೀವು ಪಡ್ಕೋಬೋದು. ಸೊ ಹೆರಿಗೆ ಸೌಲಭ್ಯ, ಸೊ ತಾಯಂದಿರಿಗೆ ಸಿಜರಿಂಗು, ಆಮೇಲೆ ನೀವು ಏನೋ ತ್ರಾಸಿರುತ್ತೆ, ತೊಂದರೆ ಇರುತ್ತೆ. ಸೊ ಬಡ ಕುಟುಂಬದಲ್ಲಿ, ಸೊ ಕಾರ್ಮಿಕರಂದ್ರೆ ಬಡ ಕುಟುಂಬ ಇರುತ್ತಲ್ಲ, ಸೊ ಅಂಥವರಿಗೆ ಅದು ದೊಡ್ಡ ಅಮೌಂಟನ್ನು ಕಟ್ಟೋಕ್ಕಾಗಲಿಲ್ಲ ಅಂದರೆ ಆಗಲೇ ಹೇಳಿದ್ನಲ್ಲ, ಐದು ಲಕ್ಷ ತನಕನೂ ಸಹಾಯಧನ ಕರ್ನಾಟಕ ಸರ್ಕಾರನೇ, ಅದು ಯಾರಿಗಪ್ಪ ಅಂದರೆ labour card ಇರುವಂಥ ಅಭ್ಯರ್ಥಿಗಳಿಗೆ ಮಾಡಿಕೊಡ್ತದೆ. ಸೊ ದುರ್ಬಲ ಪಿಂಚಣಿ. ಸೊ ಶೈಕ್ಷಣಿಕ ಸಹಾಯಧನ ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ ಇದು. ಶೈಕ್ಷಣಿಕ ದಾನ ಸಹಾಯಧನ ಅಂದರೆ ಸೊ labour card scholarship ಅಂತ ಬರುತ್ತೆ. labour card scholarship ಎಷ್ಟು ಬರುತ್ತಪ್ಪ ಅಂದರೆ ಅದು ಐವತ್ತು ಸಾವಿರದಿಂದ ಐದು ಲಕ್ಷ ತನಕನೂ ಬರುತ್ತೆ. ಅಂದರೆ ಇಂಜಿನಿಯರಿಂಗ್ ದೊಡ್ಡ ದೊಡ್ಡ ಪೋಸ್ಟ್ ಹುದ್ದೆಗಳು ಕಲ್ತಾ ಇದ್ರೆ ಅಷ್ಟು ಅಮೌಂಟ್ ಬರುತ್ತೆ. ಸೊ ಇಲ್ಲಿ ಇವರಿಗೆ ಸಹಾಯಧನ ಒಂದು ಸಾವಿರ ಹಿಡ್ಕೊಂಡು ಐವತ್ತು ಸಾವಿರ ಅಂದರೆ ನೀವು ಏನು ಕ್ವಾಲಿಫಿಕೇಷನ್ ಇದೆಯಲ್ಲ, ಸೊ ಅದ್ರ ಮೇಲೆ ಅರ್ಜಿನ ಸಲ್ಲಿಸ್ತಿರಲ್ಲ ಅವಾಗ ಬರುತ್ತೆ. ಅದು ಅಮೌಂಟ ಒಂದೊಂದು ಜಾಸ್ತಿ ಇರುತ್ತೆ. So B A B com ಈ ಥರ ಎನಿ ಒನ್ ಬೇರೆ ಬೇರೆ ತೊಗೊಂಡ್ರೆ ಇರುತ್ತೆ. ಸೊ ಅಂತ್ಯಕ್ರಿಯೆ ವೆಚ್ಚ, ಸೊ ನಿಮ್ಮ ಮನೆಯಲ್ಲಿ ಹಿರಿಯರು ಅಥವಾ ಯಾರಾದರೂ ವೃದ್ಧರು ತೀರ್ಕೊಂಡಿದ್ದೆ ಅದರ ಅಂತ್ಯಕ್ರಿಯೆ ವೆಚ್ಚ ಕೂಡ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಅಂತ್ಯಕ್ರಿಯೆ ವೆಚ್ಚ ಇಲ್ಲಿ ಅಪ್ಲಿಕೇಶನ್ ಸಲ್ಲಿಸಬೇಕು. ಸೊ ಮದುವೆ ಸಹಾಯಧನ ಇದೆಯಲ್ಲ, ಸೊ ಇದು ಕೂಡ ಐವತ್ತು ಸಾವಿರ ರು ನಿಮಗೆ ಸ ಕರ್ನಾಟಕ ಸರ್ಕಾರ ಕೊಡ್ತದೆ. ಐವತ್ತು ಸಾವಿರ ರೂಪಾಯಿ ಅಂದರೆ ನಿಮ್ಮ ಮದುವೆ ಆಗೋಕ್ಕೋಸ್ಕರ ಆಗಿರ್ತಾರೆ. ಜಸ್ಟ್ ಇಲ್ಲಿ ಏನೂ ಮಾಡೋಂಗಿಲ್ಲ. ಮದುವೆ ಆದಂಥ ಈ ಕಾರ್ಡ್ ಹೊಂದಿರುವಂಥ ಅಭ್ಯರ್ಥಿಗಳು ಏನು ಇರಬೇಕಪ್ಪ ಅಂದರೆ, ಸೊ ಅಲ್ಲಿ ನಿಮ್ಮ ಒಂದು ಅಂದರೆ ಹುಡುಗ ಹುಡುಗಿ ಇರ್ತಾರಲ್ಲ, ಹುಡುಗಿ ಕಡೆದ ತಂದೆ ತಾಯಿಯವರು ಯಾರಾದ್ರೂ ಸಾಕ್ಷಿ ಸಹಿ, ಹುಡುಗನ ಕಡೆ ತಂದೆ ಸಾಕ್ಷಿ ಸಹಿ, ಆಮೇಲೆ ನಿಮ್ಮದೊಂದು ಇದು ಏನಪ್ಪ ಅಂದರೆ ನೀವು ಲಗ್ನ ಚೀಟಿ ಅಂತ ಚಾಪಸಿರ್ತಿರಲ್ಲ, ಸೊ ಅದು ಸೊ ಸ್ವಲ್ಪ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿದ್ದೆ ಅದರಲ್ಲಿ. ಸೊ labour card ಹೊಂದಿರುವಂಥ ಅಭ್ಯರ್ಥಿ ಐವತ್ತು ಸಾವಿರ ಬರುತ್ತೆ. ಇದು ಸುಳ್ಳಲ್ಲ, ನೂರಕ್ಕೆ ನೂರು ಸತ್ಯ. ನಿಮ್ಗೆ ಗೊತ್ತಿರುವಂಥದ್ದು ಸರ್ಚ್ ಮಾಡಿ ತಿಳ್ಕೊಳ್ಳಿ, ಕೇಳಿ. ಸೊ ವೈದ್ಯಕೀಯ ಸಹಾಯಧನ, ಸಶ್ರಮ ಸಹಿತ ಟೂಲ್ ಕಿಟ್, ಉಚಿತ ಸಾರಿಗೆ ಬಸ್ ಪಾಸ್ ಸೌಲಭ್ಯ. ಸೊ ನಿಮ್ಮ ಮಕ್ಕಳು ದೂರದ ಪ್ರಯಾಣದಲ್ಲಿ ಸ್ಕೂಲನ್ನು ಓದ್ತಾ ಇದ್ದರೆ ಅಂಥ ಅಭ್ಯರ್ಥಿಗಳಿಗೆ ಇದು ಒಂದು ಉಪಯುಕ್ತ ಆಗ್ತದೆ. ಸೊ ನಿಮ್ಗೆ ಹೇಳಿದ್ನಲ್ಲ, ಹತ್ತೊಂಬತ್ತು ಯೋಜನೆಗಳಿದ್ದಾವೆ. ತುಂಬ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಕಾರ್ಡ್ ಅಂತಲೇ ಹೇಳ್ಬೋದು. ಅಷ್ಟು ಪ್ರಾಫಿಟ್ ಇರುವಂಥ ಒಂದು ಕಾರ್ಡ್ ಅಂತ ಕೂಡ ಇದು ಇರ್ತದೆ. ಸೊ ಇದು ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ನೀವು ಸಲ್ಲಿಸಿ, ಅರ್ಜಿನ ಸಲ್ಲಿಸಿ, ಮತ್ತು ಇನ್ನಷ್ಟು ಸಾಕಷ್ಟು ಜನಕ್ಕೆ ತಿಳಿಸಿ ಹೇಳಿ, ಅಥವಾ ವಿಡಿಯೋನೇ ನೀವು ಶೇರ್ ಮಾಡಿ. ಸೊ labour card ಆಗ್ಬೇಕಂದ್ರೆ ಅರ್ಹತೆ ಏನಾಗಿರಬೇಕು? ಫಸ್ಟ್ ಅರ್ಹತೆ ಏನಾಗಿರ್ಬೇಕಂದ್ರೆ ಹನ್ನೆರಡು ತಿಂಗಳ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾಮಗಾರಿಗೆ ಕನಿಷ್ಠ ತೊಂಬತ್ತು ದಿನಗಳ ಕಾಲ ಕೆಲಸ ಮಾಡಿರಬೇಕು ಅಂತಿದೆ. ಅಂದರೆ ಇಲ್ಲಿ ಏನು ಬರುತ್ತಪ್ಪ ಅಂದರೆ ನಾವು ದೃಢೀಕರಣ, ಬೆಳೆ ದೃಢೀಕರಣ ಪತ್ರ ಅಂತ ಅಂತಿರ್ತೀವಿ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಇವಾಗ ಒಂದು ನಿಮ್ಮ ಫಾರ್ ನಿಮ್ಮ ತೋಟದಲ್ಲಿ ಸೊ ಒಂದು ಟಮಾಟೆನೂ ಆಗಿರ್ಬೋದು, ಸೊ ಒಂದು ಬದನೆ ಗಿಡನೋ, ಮೆಣಸೆ ಗಿಡನೋ, ಕಲ್ಲಂಗಡಿನೋ, ಕರ್ಬೂಜು ಯಾವುದೋ ಒಂದು ಬೆಳೆ ಮಾಡಿದರೆ ಅದು ಬೆಳೆ ದೃಢೀಕರಣ ಪತ್ರ ಅಂತ ಬರುತ್ತೆ. ಸೊ ಬೆಳೆ ದೃಢೀಕರಣ ಪತ್ರವನ್ನು ತೊಗೊಂಡು ನೀವು ಸಬ್ಸಿಡಿಯಲ್ಲಿ ಸಬ್ಮಿಟ್ ಮಾಡಿದ್ದೆ ಅದಲ್ಲಿ ನಿಮಗೆ ಸಬ್ಸಿಡಿ ಬರುತ್ತೆ ಅಮೌಂಟ್. ಸೊ ಬೆಳೆ ದೃಢೀಕರಣ ಪತ್ರ ಬಗ್ಗೆ ಮಾಹಿತಿ ಇರ್ಬೋದು. ಸೊ ಡ್ರಿಪ್ ಹನಿ ನೀರಾವರಿ ಬಗ್ಗೆ ಸಬ್ಸಿಡಿ ಇರುತ್ತಲ್ಲ, ಸೊ ಅದನ್ನು ನೀವು ಸಬ್ಮಿಟ್ ಮಾಡಿದ್ದು ಅಲ್ಲಿ ಬೇಕಾಗುತ್ತಲ್ಲ. ಸೊ ಆ ಥರನೇ ತೊಂಬತ್ತು ದಿನಗಳ ಉದ್ಯೋಗ ದೃಢೀಕರಣ ಪತ್ರ ಅಂತ ಬರುತ್ತೆ, ಇದು ಒಂದು. ಸೊ ಅರ್ಜಿದಾರರ ಅವಲಂಬಿತ ಅಂದರೆ ಅವಲಂಬ ಡಿಪೆಂಡ್ ಆಗಿರುವಂಥ ಒಬ್ಬ ಆಧಾರ್ ಕಾರ್ಡು. ಸೊ ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಒಂದು ಡಾಕ್ ಒಂದು ಜೆರಾಕ್ಸ್. ಸೊ ಅರ್ಜಿದಾರರ ಕಾರ್ಡ್ಗೆ ಅಂದರೆ ಈ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರುವಂತಹ ಒಂದು ದೂರವಾಣಿ ಸಂಖ್ಯೆ ಅಲ್ಲಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ ಒಂದು ಸಂಖ್ಯೆನ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗ್ತದೆ. ಸೊ ಕಟ್ಟಡ ವಯೋಮಿತಿ ಅಂತ ನೀವು ನೋಡೋದಾದರೆ, ಸೊ ಅಲ್ಲಿದು ಭಾಳ ದೊಡ್ಡದೇನಲ್ಲ, ಈಸಿಯಾಗಿ ತೊಗೋಬೋದು, ನೀವು ಮಾಡ್ಬೋದು. ಸೊ ಪ್ರಯತ್ನ ಮಾಡಿದ್ದೆ ಅದರಲ್ಲಿ ಲಕ್ಷ ಲಕ್ಷಾನುಗಟ್ಟಲೆ ನೀವು ಅಮೌಂಟನ್ನು ಪಡ್ಕೋಬೋದು. ಸೊ ಇದು ಯಾರು ಮಾಡೋರು ಅಂತ ಬಿಟ್ಟರೆ ಲಾಸ್ ಆಗೋದು ನಿಮಗೇನೆ. ಸೊ ಕ ಸರ್ಕಾರ ಕೊಡ್ತಿರೋದು ಏನಕ್ಕೆ ಕಳ್ಕೊಬೇಕು ಅನ್ನೋಂಥ ಒಂದು ನಂದು ಅಷ್ಟೇ ಆಸೆ, ಅಭಿಲಾಷೆ, ಪಡ್ಕೊಳ್ಳಿ ಅನ್ನುವಂಥದ್ದೊಂದು ಇಚ್ಛೆ. ಸೊ ವಯೋಮಿತಿ ಅಂತ ನೋಡೋದಾದರೆ, ಅಂದರೆ ಅಪ್ಲಿಕೇಶನ್ ಸಲ್ಲಿಸುವಂಥ ಅಭ್ಯರ್ಥಿಗಳು ಏನು ವಯೋಮಿತಿ ಹೊಂದಿರಬೇಕಂದ್ರೆ ಹದಿನೆಂಟು ಕಂಪ್ಲೀಟ್ ಆಗಿರಬೇಕು. ಹದಿನೆಂಟು ಮುಗಿಸಿರುವಂಥ ಅಭ್ಯರ್ಥಿಗಳು ಮುಂದೆ ಅರವತ್ತರ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ. ಅದ್ರ ಒಳಗಡೆ ಹದಿನೆಂಟರ ಮೇಲ್ಪಟ್ಟೆ ಅರವತ್ತರ ಒಳಗಡೆ ಇರೋಂಥ ಎಲ್ಲ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಬೋದು. ಅವರು ಇವರು ಯಾವುದೇ ಇಲ್ಲಿ ಅಂದರೆ ಇವರೇ ಸಲ್ಲಿಸಬೇಕು ಅಂತ ಇಲ್ಲ, ಎಲ್ಲರೂ ಸಲ್ಲಿಸ್ಬೋದು, ಎಲ್ಲರೂ ಇದರ ಸದುಪಯೋಗನ ಪಡ್ಕೋಬೋದು. ಸೊ ನೋಂದಣಿ ಅಭಿಯಾನ ಆಗಿರುವಂಥದ್ದು ಬೆಂಗಳೂರು ನಗರದಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸೊ ನೋಂದಣಿ ಅಭಿಯಾನ ಆರಂಭ ಆಗಿದೆ. ಆರಂಭ ಆಗಿರುವಂಥದ್ದು ಯಾವಾಗಂದರೆ ಮೂವತ್ತನೇ ಡಿಸೆಂಬರ್ಗೆ ಸ್ಟಾರ್ಟ್ ಆಗಿದೆ. ಸೊ ಅದು ಇಪ್ಪತ್ತ್ಮೂರರಿಂದ ಸ್ಟಾರ್ಟ್ ಆಗಿ ಮೂವತ್ತೊಂದು ಮೂವತ್ತೊಂದು ಮಾರ್ಚ್, ಮೂರು ತಿಂಗಳ ಕಾಲಾವಕಾಶ ಇದೆ. ಮೂರು ತಿಂಗಳು ಮೂರು ತಿಂಗಳ ಕಾಲಾವಕಾಶ ಇರತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯತಕ್ಕಂಥ ಕಾರ್ಮಿಕ ಇಲಾಖೆ ಈಗಾಗಲೇ ತಿಳಿಸಿದೆ. ಸೊ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂತಹ ಬೆಂಗಳೂರು ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸಲಿಕ್ಕಾಗಿರ್ತಾರೆ. ಸೊ ಇನ್ನುಳಿದ ಅಂದರೆ ಇವಾಗ ನೀವು ರೊಚ್ಚಿಗೆದ್ದು ಏನು ಮಾನಸಿಕ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಇವಾಗ ಬಿಟ್ಟಿದ್ದಾರೆ ಅಂದಮೇಲೆ ನೆಕ್ಸ್ಟ್ ಬಿಡ್ತಾರೆ. ಸೊ ಹೊಲಿಗೆ ಮಷೀನ್ ಯಂತ್ರ ನಿಮ್ಗೆ ಗೊತ್ತಿರಬೇಕು. ಈಗಾಗಲೇ ನಮ್ಮ ವಿಡಿಯೋ ನಮ್ಮ channel ಮುಖಾಂತರ ಸಾಕಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಗೊಂದಲಮಯ ಅಪ್ಲಿಕೇಶನ್ ತೊಂದರೆ ಆಗೋದಂತ ಹೇಳ್ಕೊಂಡು step wise step wise step wise ಬಿಡ್ತಾ ಇದ್ದಾರೆ. ಹೊಲಿಗೆ ಯಂತ್ರ ಕೂಡ ಅರ್ಜಿನ ಸಲ್ಲಿಸ್ಬೋದು. ಸೊ ಚಾಮರಾಜನಗರ, ಮೈಸೂರು, ಬೆಂಗಳೂರು ಸೈಡು, ಆಮೇಲೆ ಕೊಡಗು, ಈ ಸಾಕಷ್ಟು ಜನ ಅಂದರೆ ಸಾಕಷ್ಟು ಜಿಲ್ಲೆಗಳಿಗೆ ಕರೆದಿದ್ದಾರೆ. ಸೊ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಕರಿತಾ ಇದ್ದಾರೆ, ಇದು ಕೂಡ ಅದೇ ಥರ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ ಮೇಲೆ ಸ್ಟೆಪ್ ಬೈ ಸ್ಟೆಪ್ ವೈಸ್ ಬರುತ್ತೆ. ಸೊ ಇನ್ನುಳಿದ ಭಾಗದ ಜನರಿಗೆ ಕೂಡ ಅರ್ಜಿನ ಆಹ್ವಾನ ಮಾಡ್ತಾರೆ. ಇದಕ್ಕಿಂತ ನಿಮಗೆ ಜಾಸ್ತಿ ಏನಾದರೂ ಮಾಹಿತಿ ಬೇಕಾ, ಸೊ ಏನಾದರೂ ನೀವು ಕಾಲ್ ಮಾಡಿ ಕೇಳುವಷ್ಟು ಏನಾದರೂ ಟೈಮ್ ಇದ್ದರೆ, ಸೊ ಕೇಳಬೇಕು ಅಂತ ನಿಮಗೆ ಮನಸ್ಸು ಇಚ್ಛೆ ಇದ್ದರೆ, so one double five two one ಫೋರ್ಗೆ ಕರೆ ಮಾಡಿ. ಸೊ ಇದು ಎಲ್ಲಿ ಹೋಗುತ್ತಪ್ಪ ಅಂದರೆ ಕಾರ್ಮಿಕ ನಿರೀಕ್ಷಕರನ್ನು ಸಂಪರ್ಕ ಮಾಡ್ತದೆ. ಇದು ಇದು ಕಾರ್ಮಿಕ ಅಧಿಕಾರಿ. ಸೊ ಹಿರಿಯ ಕಾರ್ಮಿಕ ನಿರೀಕ್ಷಕರು ನಿಮ್ಮ ಜೊತೆನೇ ಡೈರೆಕ್ಟಾಗಿ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರೆ. ಸೊ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಇದರಲ್ಲಿ ಯಾವಾಗ ಬರುತ್ತೆ, ಯಾವ ಥರ ಅರ್ಜಿ ಸಲ್ಲಿಸ್ಬೋದು, ಏನು ಡಾಕ್ಯುಮೆಂಟ್ಸ್ ಬೇಕು, ಇದರಲ್ಲಿ ಎಷ್ಟು ಪ್ರಾಫಿಟ್ ಇದೆ ಅಂತ ತಿಳ್ಕೊಂಡು ಕೂಡ ಅವ್ರ ಮುಖಾಂತರ ಕೂಡ ನೀವು ತಿಳ್ಕೊಬೋದಾಗಿದೆ. ಸೊ ಇದನ್ನು ಬೇಡ, ನಾವು ಮೊಬೈಲಲ್ಲೇ ಸರ್ಚ್ ಮಾಡಿ ನೋಡ್ತೀವಿ ಅಂದರೆ ಈ website W W sorry K A R B W W B Karnataka dot government dot in ಅಂತ ತಿಳ್ಕೊಂಡು ಸರ್ಚ್ ಮಾಡ್ಕೊಳ್ಳಿ. ಇಲ್ಲಿ ಸಂಪೂರ್ಣ ಮಾಹಿತಿನ ಬರುತ್ತೆ. ಈ ಮಾಹಿತಿ ಮುಖಾಂತರ ಕೂಡ ನೀವು ಎಲ್ಲವೂ ತಿಳ್ಕೊಬೋದು. ಸೊ ಯಾವುದ್ಯಾವುದನ್ನು ಸರ್ಚ್ ಮಾಡ್ತಿರ್ತೀರ, ಸೊ ನಿಮ್ಮ ಕುಟುಂಬಕ್ಕೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗೆ ನೆರವು ಆಗ್ತಿದೆ ಅಂದರೆ ಇದು ಸರ್ಚ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕೆ ಹೋಗಬೇಡಿ. ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿ. Thanks for watching. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.